ಇನ್ನು ನಮ್ಮೊಂದಿಗಿದ್ದಾರೆ ಬೆಂಗಳೂರು ದಕ್ಷಿಣ ಬಿಜೆಪಿ ಉಪಾಧ್ಯಕ್ಷರಾಗಿರುವಂತಹ ಡಾಕ್ಟರ್
ಅರುಣ್ ಸೋಮಣ್ಣ ಅವರು, ಅವರನ್ನ ಕೂಡ ಗೌರವಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀವಿ. ಬೆಂಗಳೂರು ದಕ್ಷಿಣ ಬಿಜೆಪಿ ಉಪಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಅರುಣ್ ಸೋಮಣ್ಣ ಅವರಿಗೆ ಸ್ವಾಗತವನ್ನ ಕೋರಲಾಗ್ತಾ ಇದೆ, ಸನ್ಮಾನವನ್ನ ನೆರವೇರಿಸಲಾಗ್ತಾ ಇದೆ. ಪೂಜ್ಯ ಗುರುಗಳು ಕಾರ್ಯಕ್ರಮದ ನಿಮಿತ್ತ ತೆರಳ್ತಾ ಇದ್ದಾರೆ. ದಯವಿಟ್ಟು ಅವರಿಗೆ ಮತ್ತೊಮ್ಮೆ ಚಪ್ಪಾಳೆಯೊಂದಿಗೆ ನಮನಗಳನ್ನು ಸಲ್ಲಿಸಬೇಕು ಅಂತ ವಿನಂತಿಸ್ತಾ ಇದ್ವಿ. ಅದೇ ರೀತಿಯಾಗಿ ಮುಂದಿನ ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀವಿ. ಶ್ರೀ ಸಂಪೂರ್ಣ ವರಮಹಾಲಕ್ಷ್ಮಿ ಸಂಸ್ಥಾನ ಬೆಂಗಳೂರು ಸಂಸ್ಥಾಪಕರಾಗಿರುವಂತಹ ನಮ್ಮ ಬ್ರಹ್ಮಾಂಡ ಗುರೂಜಿಯವರನ್ನ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಇದೀಗ ಅರುಣ್ ಸೋಮಣ್ಣ ಅವರ ಪರವಾಗಿ ಆರ್ ಮ್ಯಾಕ್ಸ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಇದೀಗ ಶುಭವನ್ನ ಕೋರಲಾಗ್ತಾ ಇದೆ. ಇದೀಗ ಬೆಂಗಳೂರು ದಕ್ಷಿಣ ಇದರ ಬಿಜೆಪಿ ಉಪಾಧ್ಯಕ್ಷರು ಆಗಿರುವಂತಹ, ಮುಖಂಡರು ಆಗಿರುವಂತಹ ಅರುಣ್ ಸೋಮಣ್ಣ ಅವರು ನಮ್ಮ ಸಂಸ್ಥೆಗೆ, ವಾಹಿನಿಗೆ ಶುಭ ಕೋರಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಷಟ್ಸ್ಥಲ ಬ್ರಹ್ಮ ಡಾಕ್ಟರ್ ಮಲಯ ಶಾಂತಮುನಿ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಾರವಿಂದಕ್ಕೆ ನಮಸ್ಕರಿಸ್ತಾ ಹಾಗೂ ಶ್ರೀ ನರೇಂದ್ರ ಬಾಬು ಶರ್ಮಾ ಗುರೂಜಿರವರ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ ಹಾಗೂ ಈ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಆರ್ ಮ್ಯಾಕ್ಸ್ ಚಾನೆಲ್ನ ಸಂಸ್ಥಾಪಕ ನಿರ್ದೇಶಕರಾದಂತಹ D S
doctor D S ಶಿವರುದ್ರಪ್ಪನವರೇ ಹಾಗೂ ಮುಖ್ಯ ಕಾರ್ಯನಿರ್ವಾಹಕರಾದಂತಹ ಶ್ರೀ ಮುನಿರಾಜರವರೇ ಹಾಗೂ ಕುಮಾರಿ ರೀಷ್ಮಾ ನಾರಾ ನಾಣಯ್ಯರವರೇ, ಹಾಗೂ ನಮ್ಮೆಲ್ಲರ ನೆಚ್ಚಿನ ಹಾಗೂ ನಮ್ಮ ತಂದೆಯವರ ಬಹಳ ಹತ್ತಿರದ ಸ್ನೇಹಿತರು ಹಾಗೂ ತುಮಕೂರಿನ ಜಿಲ್ಲಾಧಿಕಾರಿಗಳು ಹಾಗೂ ಹಿರಿಯ I A S ಅಧಿಕಾರಿಗಳು ಹಾಗೂ ಮಾಜಿ ಗಡಿನಾಡು ಗಡಿನಾಡು ಪ್ರದೇಶದ ಅಧ್ಯಕ್ಷರಾದಂಥ ಸಿ ಸೋಮಶೇಖರ್ ಅವರೇ, ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂಥ ಹಾಗೂ ಈಗ ತಾನೇ ಬಂದಂತಹ ಮಿಸಸ್ ಇಂಡಿಯಾ ತಮ್ಮ ಹೆಸರು ಗೊತ್ತಾಗಲ್ಲ ಸ್ಮಿತಾರವರೇ, ಹಾಗೂ ವೇದಿಕೆ ಮುಂಭಾಗದಲ್ಲಿ ಕೂತಿರುವಂಥ ಎಲ್ಲ ನನ್ನ ಬಂಧು ಮಿತ್ರರೇ, ಈಗ ಒಂದು ಭಾಳ ಒಂದು ಒಳ್ಳೆಯ ವಿಷಯವನ್ನ ಮಾತಾಡ್ತಾ ಡಾಕ್ಟರ್ ಶಿವರುದ್ರಪ್ಪ ಶ ಸರ್ ಒಂದು ಮಾತನ್ನ ಹೇಳಿದ್ರು. ಆರ್ ಮ್ಯಾಕ್ಸ್ ಅಂದ್ರೆ ಏನು ಅನ್ನೋ ಒಂದು ವಿಶ್ಲೇಷಣೆಯನ್ನು ಕೊಟ್ಟರು. ಮ್ಯಾಕ್ಸಿಮಮ್ ರೆವಲ್ಯೂಷನ್ ಅಂತ. ಅದರ ತಾವು ಪ್ರಾಯಶಃ ತಾವೆಲ್ಲ ನೋಡಿರ್ತೀರ, ಅದನ್ನ ಏನು ಥೀಮ್ ಇತ್ತು, ಯಾವ ರೀತಿ ಅದೊಂದು ಬಿಟ್ಟನ್ನ ನಮ್ಮ ಮುನ್ರಾಜ್ ಸರ್ ಅದನ್ನ ರೆಡಿ ಮಾಡಿ ಅದನ್ನ ತೋರಿಸಿದ್ರು, ಯಾವ ರೀತಿಯಾಗಿ ಇವರ ಕಾರ್ಯ ಒಂದು ಕಲ್ಪನೆ ಯಾವ ರೀತಿಯಾಗಿದೆ ಈ ಚಾನೆಲ್ದು ಅನ್ನೋದನ್ನ. ಸಮ ಸಮಾಜದ ನಿರ್ಮಾಣ, ಸಮ ಸಮಾಜದ ನಿರ್ಮಾಣ ಅನ್ನೋದು ಇವತ್ತಿಂದ ನಡೀತಾ ಇಲ್ಲ. ಈಗಾಗಲೇ ಬಿ ಕೆ ರವಿ ಸಾಯರ್ ಹೇಳಿದಾಗೆ ಹನ್ನೆರಡನೇ ಶತಮಾನದಿಂದ ನಡೀತಾನೆ ಇದೆ. ಎಂಟುನೂರು ವರ್ಷ ಒಂಬೈನೂರು ವರ್ಷ ಆದರೂ ಎಲ್ಲಿ ಸಮ ಸಮಾಜ ಆಗಿದೆ? We talk about egalitarian in society. You can create an egalitarian society only when there is equality of opportunity. ಎಲ್ಲಿ ಸಿಗ್ತಾ ಇದೆ ಆಪರ್ಚುನಿಟಿ? ಸೊ ಈ ಥರ ಪ್ರಶ್ನೆಗಳನ್ನ ಎತ್ತದು ಯಾರು? ಅದು ಈ ಥರ ಸುದ್ದಿವಾಹಿನಿಗಳು. ಈ ಥರ ಒಂದು ವಿಶೇಷವಾದಂಥ ಒಂದು ಅವರದೇ ಆದ ನಿಟ್ಟಿನಲ್ಲಿ ಅವ ಹಾಗೂ ಅವರ ಒಂದು ದೀರ್ಘವಾದಂಥ ಸುದೀರ್ಘವಾದಂಥ ಒಂದು ಏನು ಅವರ ಇದೇ ಒಂದು ಕಾರ್ಯಕ್ಷೇತ್ರದಲ್ಲಿ ಅವರು ಕಾರ್ಯ ನಿರ್ವಹಿಸ್ತಾ ಬಂದು ಅವರ ಚಿಂತನೆಯನ್ನು ಇಲ್ಲಿ ಅರ್ಪಣೆ ಮಾಡಿ ಬೃಹದಾಕಾರವಾದಂಥ ಒಂದು ಸಂಸ್ಥೆಯನ್ನು ಅವರು ಕಟ್ ಇನ್ನು ಮುಂದೆ ಕಟ್ಟಲಿದ್ದಾರೆ. ಪ್ರಾಯಶಃ ಮುಂಬರುವ ದಶಕದಲ್ಲಿ ಇಡೀ Karnataka ದಲ್ಲಿ ಯಾವುದಾದ್ರೂ ಒಂದು ವಾಹಿನಿ ಎಲ್ಲರ ಒಂದು ಜನ ಜನಮನರ ಒಂದು ಮನಸ್ಸನ್ನು ಗೆಲ್ಲುತ್ತೆ ಅಂದರೆ ಅದು ಆರ್ ಮ್ಯಾಕ್ಸ್ ಸಂಸ್ಥೆ ಅಂತ ಹೇಳಲಿಕ್ಕೆ ನಾನು ಆರ್ ಮ್ಯಾಕ್ಸ್ ಚಾನಲ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿಯಾಗಿ ಅವ್ರಿಗೆ ಇನ್ನೂ ಹೆಚ್ಚಿನ ಯಶಸ್ಸು
ಸಿಗಲಿ ಅಂತ ಹೇಳ್ತಾ, ಈಗಾಗಲೇ ಅವ್ರು ಹೇಳಿದಾಗೆ ಒಂದು ಜನಹಿತವಾದಂಥ ಸಮಾಜ ಹಾಗೂ ತಮ್ಮನ್ನು ತಾವು ಯಾರಾದರೂ ಯಾವುದಾದ್ರೂ ಒಂದು ಈಗ ಮಾತಾಡ್ತಾ ಮಾತಾಡ್ತಾ ಒಂದು ಹೇಳಿದ್ರು, self regulation. Self regulation is a very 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 important thing. ಈಗ ನಿಮಗೆ ಜುಡಿಷಿಯಲ್ ಬಾಡಿ, ಜುಡಿಷಿಯಲ್ ಅಂಬುಡ್ಸ್ಮನ್ ಎಷ್ಟು ಜನ ಇದ್ದಾರೆ? ಲೋಕಾಯುಕ್ತ ಇದೆ ಒಂದು ಕಡೆ, ಸಿ ವಿ ಸಿ ಇದೆ, ನಿಮ್ಮ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಇದೆ, ಇ ಡಿ ಇದೆ, ಎಲ್ಲ ಕಡೆನೂ ನಾವು ತುಂಬಿಸ್ಕೊಂತ ಕೂತ್ಕೋತಾ ಇದ್ದೀವಿ. ಆದರೆ ವಿಶೇಷವಾಗಿ ಸುದ್ದಿವಾಹಿನಿಗಳಿಗೆ ತಮ್ಮನ್ನು ತಾವು ತಿದ್ಕೊಳ್ಳುವಂಥ ಒಂದು ಶಕ್ತಿ ಇದೆಯಲ್ಲ, ಅದು ಭಾಳ ದೊಡ್ಡದು.
ಅದನ್ನು ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಡಾಕ್ಟರ್ ಬಿ ಕೆ ರವಿ ಅವರು ಈಗಾಗಲೇ ಹೇಳಿದ್ದಾರೆ. ಹಾಗೂ
ಭಕ್ತಿಯ ಚಾನೆಲ್ನ ಕೂಡ ಅವರು ಸ್ಥಾಪನೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಕೂಡ ಇವತ್ತು ಈಗಾಗಲೇ ಅವ್ರು ಹೇಳಿದಾಗೆ ವಾಟ್ಸಪ್ಪನ್ನು ಹೇಳಿದ್ರಲ್ಲ, ಮೇಲ್ಗಡೆ ಇದ್ದಾಗ ಕೆಳಗಡೆಯಿಂದ ವಾಟ್ಸಪ್ ಹಾಕ್ತಾರೆ ಬನ್ನಿ ಊಟಕ್ಕೆ ಅಂತ. ಅದ್ರಲ್ಲಿ ನಾನು ಒಬ್ಬ. ಸೊ ಪ್ರಾಯಶಃ ಇಲ್ಲಿ ಭಾಳಷ್ಟು ಜನ ಅದ್ರಲ್ಲಿ ಇರ್ತೀರಾ ಅನ್ಕೋತೀನಿ. ಎಲ್ಲೋ ಇರ್ತೀವಿ, ಪಾಪ ಮನೇಲಿ ಅಡುಗೆ ಮಾಡಿರ್ತಾರೆ, ನೋಡೋ ಮುದ್ದೆ ಮಾಡಿದ್ದೀನಿ, ಬಿಸಿ ಬಿಸಿದು ಮಾಡ್ತೀನಿ ಬರ್ತೀಯನೋ ಈಗ ಅಂತ ಫೋನ್ ಮಾಡಿ ಕೇಳ್ತಾರೆ. ಆ ಕಾಲ ಬಂದ್ಬಿಟ್ಟಿದೆ. ಜಾಗತೀಕರಣ ಹಾಗೂ ಎಲ್ಲೋ ಒಂದು ಕಡೆ ನಮ್ಮ ಮಾನವೀಯತೆಯ ಒಂದು ಮೌಲ್ಯಗಳನ್ನ ನಾವು ಕಳ್ಕೊತಾ ಇದ್ದೀವಿ. ಅಂತ ಒಂದು ಕಾಲದಲ್ಲಿ ಈ ಒಂದು ಸಮಾಜಕ್ಕೆ ಕನ್ನಡಿಯಾಗಿ ನಿಲ್ಲುವಂಥದ್ದು ಈ ಥರ ಚಾನೆಲ್ಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ, ಹಾಗೂ ಇವರು ಎಲ್ಲಿ ಈ ಜಾಗವನ್ನು ಶುರು ಮಾಡ್ತಾ ಇದ್ದಾರೆ ಆ ಜಾಗದ ಒಂದು ಓನರ್ಗೂ ಮಾಲೀಕರಿಗೂ ನನಗೂ ಒಂದು ವಿಶೇಷವಾದ ಒಂದು ನಂಟು. ನಮ್ಮ ಇಲ್ಲಿ ಮಹೇಶ್ ಸರ್ ಕೂತಿದ್ದಾರೆ ಇಲ್ಲೇನೆ. ಕುಮಾರಣ್ಣ ನಮಗೆ ಎರಡು ಸಾವಿರದ ಐದು ಎರಡು ಸಾವಿರದ ಆರರಲ್ಲಿ ಅವ್ರದ್ದು ಇನ್ನೂ ಅವಾಗ ಇದಿತ್ತು ಸರ್, ಕೇಬಲ್ ಒಂದು ಚಾನಲ್ ಇತ್ತು. ನನಗೆ ಚಾನಲ್ಸ್ ಬಾಯಿಗೆ ಬರ್ತಾ ಇಲ್ಲ. ಅವತ್ತಿಂದ ಶುರು ಮಾಡಿಕೊಂಡು ತದನಂತರ ಬಿ ಟಿ ವಿ ಮಾ ಈಗಲ್ ಈಗಲ್ ಏನೋ ಪ್ರೈವೇಟ್ ಲಿಮಿಟೆಡ್ ಅಂತ ಇತ್ತು, ಈಗಲ್ ಎಂಟರ್ಟೈನ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಕೂಡ ಇತ್ತು ನಿಮ್ಮದು. ನಾನು ಈಗಲ್ ನೋಡಿದ ತಕ್ಷಣ ಅದೇ ನಂಗೆ ಜ್ಞಾಪಕ ಬಂತು ಸಡನ್ನಾಗಿ. ಸೊ ತದನಂತರ ಅವರು ಬಿ ಟಿ ವಿಯನ್ನು ಮಾಡಿ ಏನೋ ಅದ ಏನೋ ಹೆಚ್ಚು ಕಡಿಮೆ ಆಯಿತು ಬಿಡಿ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಈಗ ಅದೇ ಒಂದು ಬಿಲ್ಡಿಂಗಲ್ಲಿ ಇವತ್ತು ಅವರು ಆರ್ ಮ್ಯಾಕ್ಸ್ನ ಮಾಡ್ತಾ ಇದ್ದಾರೆ ಅಂದರೆ ನನಗೆ ಭಾಳ ಖುಷಿ ಆಗ್ತಾ ಇದೆ. ಹಾಗೂ ಜಾಸ್ತಿ ಸಮಯದ ಅಭಾವ ಇರೋದ್ರಿಂದ ನನ್ನ ಮಾತಿಗೆ ಮೊಟಕುಗೊಳಿಸಿ ನನ್ನ ಮಾತುಗಳನ್ನ ಇಲ್ಲಿ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ karnataka ಮಾತೆ.
ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಸನ್ಮಾನ್ಯ ಶ್ರೀ ಅರುಣ್ ಸೋಮಣ್ಣ ಅವರಿಗೆ. ನಿಮ್ಮ ಸಮಯಕ್ಕಾಗಿ ಪ್ರೀತಿಯಿಂದ ನಾವೆಲ್ಲರೂ ವಂದಿಸ್ತಾ ಇದ್ದೀವಿ. Thank you so much for coming sir. ಪ್ರೀತಿಯ ಧನ್ಯವಾದಗಳು. ಮತ್ತೊಮ್ಮೆ ಆರ್ ಮ್ಯಾಕ್ಸ್ ಸಂಸ್ಥೆಯ ಪರವಾಗಿ ವಂದನೆಗಳನ್ನು ಸಮರ್ಪಿಸ್ತಾ ಇದ್ದೀವಿ. Thank you so much sir. ಇದೀಗ ಮುಂದೆ ನಿವೃತ್ತ I A S ಅಧಿಕಾರಿಗಳು, ಅದೇ ರೀತಿಯಾಗಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರುವಂತಹ ಇದೀಗ ನಮ್ಮೊಂದಿಗಿದ್ದಾರೆ ನಿವೃತ್ತ I A S ಅಧಿಕಾರಿಗಳು ಡಾಕ್ಟರ್ ಸಿ ಸೋಮಶೇಖರ್ ಅವರು. ದಯವಿಟ್ಟು ಅವರನ್ನ ಪ್ರೀತಿಯಿಂದ ತಾವೆಲ್ಲರೂ ಬರಮಾಡಿಕೊಳ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ.
ಇಂದು ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಟಿ ವಿ ಮುಂದೆ ಬಂದರೆ ಟಿ ವಿ ಪೂರ್ಣವಾಗಿ ತಮ್ಮನ್ನೇ ಆವರಿಸಿಕೊಳ್ಳುವಂತಹ ಒಂದು ಮಹಾನ್ ವ್ಯಕ್ತಿತ್ವ ಪೂಜ್ಯ ನರೇಂದ್ರ ಬಾಬು ಮಹಾಸ್ವಾಮಿಗಳು, ಬ್ರಹ್ಮಾಂಡ ಮಹಾಸ್ವಾಮಿಗಳು. ಅವರು ಟಿ ವಿಲಿ ಬಂದರೆ ಟಿ ವಿ ಪೂರ್ಣ ಅವರೇ ಕಾಣ್ತಾರೆ. ಅಂತಹ ವ್ಯಕ್ತಿತ್ವ ಅವರದು. ಕೇವಲ ಗಾತ್ರದಲ್ಲಿ ಅಲ್ಲ, ಅವರ ಮೌಲ್ಯಗಳಲ್ಲಿ ಮತ್ತು ಸರಳತೆಯಲ್ಲಿ. ಒಬ್ಬ ಸ್ವಾಮೀಜಿ ಎಷ್ಟು ಸರಳವಾಗಿರ್ಬೋದು.
ಹಸನ್ಮುಖಿಗಳಾಗಿ ಸದಾ ಭಕ್ತರ ದುಃಖ ದುಮ್ಮಾನಗಳಿಗೆ ಯಾವ ರೀತಿ ಸ್ಪಂದಿಸಬೇಕು ಅನ್ನೋದನ್ನು ನಮ್ಮ ಬ್ರಹ್ಮಾಂಡ ಸ್ವಾಮಿಗಳ ಹತ್ರ ನಾವೆಲ್ಲ ಕಲ್ತ್ಕೊಳ್ಬೇಕು. ಪೂಜ್ಯರ ಪಾದಗಳಿಗೆ ನನ್ನ ಅನಂತ ಪ್ರಣಾಮಗಳು. ಇವತ್ತಿನ ಕೇಂದ್ರ ಬಿಂದು ಡಾಕ್ಟರ್ ಡಿ ಎಸ್ ಶಿವರುದ್ರಪ್ಪನವರು
ಬಂದಿದ್ದಾರೆ. ರೀಷ್ಮಾ ನಾಣಯ್ಯ ಅವರಿಗೆ ನಾನು ವಿಶೇಷವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಹಿರಿಯ I A S ಅಧಿಕಾರಿಗಳು.
ಮಹಾಲಕ್ಷ್ಮಿ ಸಂಸ್ಥಾನದ ಸಂಸ್ಥಾಪಕರಾದಂತಹ ಪೂಜ್ಯ ಶ್ರೀ ನರೇಂದ್ರ ಬಾಬು ಶರ್ಮಾ ಗುರುಜಿಯವರ ಪಾದಾರವಿಂದಗಳಲ್ಲಿ
ನಮಸ್ಕರಿಸಿ, ಮೇಲನಗವಿ ವೀರಸಿಂಹಾಸನ ಸಂಸ್ಥಾನ ಮಠದ ಮಲಯ ಶಾಂತಮುನಿ ದೇಶಿಕೇಂದ್ರ
ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ.
ಇದೆ ಮ್ಯಾಕ್ಸಿಮಮ್ ಅನ್ನುವಂತಹ ಈ ವಾಹಿನಿಗೆ ಒಳ್ಳೆಯದಾಗಲಿ ಅನ್ನೋ ಮಾತನ್ನು ಹೇಳ್ತೀನಿ. ಹಚ್ಚಿದ್ದೇವೆ, ತಾವೆಲ್ಲ ಹಚ್ಚಿದ್ದೀರಿ. ಆಗ ಕವಿ ಹೇಳ್ತಾನೆ, ಆದರೂ ಹಚ್ಚುತ್ತೇನೆ ಹಣತೆಯನ್ನ ಅನ್ನುವಂತಹ ಈ ವಾಹಿನಿಗೆ ಒಳ್ಳೆಯದಾಗಲಿ ಅನ್ನೋ ಮಾತನ್ನು ಹೇಳ್ತೀನಿ.
ಸ್ಪಂದಿಸಬೇಕು ಅನ್ನೋದನ್ನ ನಮ್ಮ ಬ್ರಹ್ಮಾಂಡ ಸ್ವಾಮಿಗಳ ಹತ್ರ ನಾವೆಲ್ಲ ಕಲ್ತ್ಕೊಳ್ಬೇಕು.
ಹಚ್ಚಿದ್ದೇವೆ, ತಾವೆಲ್ಲ ಹಚ್ಚಿದ್ದೀರಿ. ಆಗ ಕವಿ ಹೇಳ್ತಾನೆ, ಆದರೂ ಹಚ್ಚುತ್ತೇನೆ ಹಣತೆಯನ್ನ.
ಪೂಜ್ಯರ ಪಾದಗಳಿಗೆ ನನ್ನ ಅನಂತ ಪ್ರಣಾಮಗಳು. ಇವತ್ತಿನ ಕೇಂದ್ರ ಬಿಂದು ಡಾಕ್ಟರ್ ಡಿ ಎಸ್ ಶಿವರುದ್ರಪ್ಪನವರು. ಡಿ ಅಂದರೆ ಡೆಡಿಕೇಶನ್ ಅಂತ ಅರ್ಥ, ಎಸ್ ಅಂದರೆ ಸರ್ವೀಸ್ ಅಂತ ಅರ್ಥ. ಹೀಗಾಗಿ ಈ ಸಮಾಜಕ್ಕಾಗಿ ತಮ್ಮನ್ನು ತಾವೇ ಸಮರ್ಪಿಸಿಕೊಳ್ಳುವ ಮೂಲಕ ಒಂದು ಅನನ್ಯವಾದ ಸಾಮಾಜಿಕ ಜವಾಬ್ದಾರಿಯನ್ನು ನಿರ್ವಹಿಸ್ತೇನೆ ಎನ್ನುವ ಸೇವಾ ದೀಕ್ಷೆಯನ್ನು ಇವತ್ತು ತೊಡ್ತಾ ಇದ್ದಾರೆ ಬ್ರಹ್ಮಾಂಡ ಸ್ವಾಮಿಗಳ ಸಮ್ಮುಖದಲ್ಲಿ. ಒಂದು ಪ್ರಮುಖವಾದಂತಹ ಸುದ್ದಿವಾಹಿನಿಯನ್ನು, ಭಕ್ತಿವಾಹಿನಿಯನ್ನು, ಚಿತ್ರವಾಹಿನಿಯನ್ನು, ಈ ಮೂರು ತ್ರಿವೇಣಿ ಸಂಗಮದ ಒಂದು ಅನನ್ಯವಾದಂತಹ ಒಂದು ವಾಹಿನಿ R Max. ಆರ್ ಅಂದರೆ ರೆವಲ್ಯೂಷನ್ ಆಗ್ಬೋದು, ರೆಸ್ಪಾನ್ಸಿಬಿಲಿಟಿ ಆಗ್ಬೋದು, ರೆಸ್ಪೆಕ್ಟಬಿಲಿಟಿ ಆಗ್ಬೋದು, ರೆಸ್ಪಾನ್ಸಿವ್ನೆಸ್ಸು ಆಗ್ಬೋದು. ಹೀಗಾಗಿ ಆರ್ ಅಂದರೆ ಸಂವೇದನಾಶೀಲತೆ, ಆರ್ ಅಂದರೆ ಪರಿವರ್ತನೆ, ಸುಧಾರಣೆ, ಆರ್ ಅಂದರೆ ಗೌರವಯುತವಾದ ಮಾರ್ಗದಲ್ಲಿ ತಮ್ಮ ವಾಹಿನಿ ನಡೆಸಿಕೊಳ್ಳುವಂಥ ಒಂದು ಸಾಮಾಜಿಕ ಜವಾಬ್ದಾರಿ. ಇಂತಹ
ಡಾಕ್ಟರ್ ಡೆಡಿಕೇಟೆಡ್ ಸರ್ವಿಸ್ ಓರಿಯೆಂಟೆಡ್ ಶಿವರುದ್ರಪ್ಪನವ್ರನ್ನ ಅಭಿನಂದಿಸಿ, ಅವ್ರ ಜೊತೆಯಲ್ಲಿರುವ ನಮ್ಮ ಮುನಿರಾಜು ಅವರು, ಅವರು ಸಹ ಬಹಳ ಕಾಲದಿಂದ ನಾನು ಬಲ್ಲೆ, ಜಿಲ್ಲಾಧಿಕಾರಿಯಾಗಿದ್ದ ಕಾಲದಿಂದ ಅವರಿಗೆ ಮತ್ತು ಇಬ್ಬರು ಮಹಾನ್ ಸುಂದರಿಯರು ಬಂದಿದ್ದಾರೆ, ಅವರಿರುವರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ, ಈಗಾಗಲೇ ಪೂಜ್ಯರುಗಳು ಮಾತನಾಡಿ ಹೋಗಿದ್ದಾರೆ, ನಮ್ಮ ಆತ್ಮೀಯರಾದ ಕುಲಪತಿಗಳಾದ ರವಿಯವರು ಸಹ ಮಾತನಾಡಿ ಹೋಗಿದ್ದಾರೆ. ಇವತ್ತು ಮಾಧ್ಯಮಗಳು ನಮ್ಮ ಬದುಕಿನಲ್ಲಿ ಒಂದು ಎಚ್ಚರಿಕೆ ತಂದುಕೊಟ್ಟಿದೆ. ನಮ್ಮ ಸಾಮಾಜಿಕ ವರ್ತನೆಯ ಬಗ್ಗೆ ಹೇಗೆ ಚಂದರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಇದರ ಅರ್ಥ ಒಂದು ಸೇವೆಯ ಸಂಕೇತವಾಗಿದೆ. ಇರುವ ಕೆಲಸವ ಮಾಡು, ಇರುವ ಕೆಲಸವ ಮಾಡು, ಕಿರಿದನದೆ ಮನವಿಟ್ಟು ಸಾಧವೆಂದು ತಕ್ಕಂತ ವರದಿ ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿಯ ಮೇಲಿದೆ. ಪ್ರಾರ್ಥನೆ ಮಾಡಿಕೊಳ್ತೇನೆ, ಒಂದು ಬದ್ಧತೆ ಇರಲಿ. ಈ ಒಂದು ಚಾನೆಲ್ ಅನ್ನ ಒಂದು ಚಾನೆಲ್ ಅನ್ನ ಒಂದು ದೊಡ್ಡ ಕಲ್ ಪರಿಶ್ರಮ, ಸುದ್ದಿ ಜ್ಞಾನ ವಿಕಾಸ ನಡೀತಾ ಇದೆ ಮ್ಯಾಕ್ಸಿಮಮ್ ಅನ್ನುವಂತಹ ಈ ವಾಹಿನಿಗೆ ಒಳ್ಳೆಯದಾಗಲಿ ಅನ್ನೋ ಮಾತನ್ನು ಹೇಳ್ತಾ, ಮಾಧ್ಯಮಗಳು ಎಂತ ಆಗ ಕವಿ
ಹಣತೆಯನ್ನ ಹಚ್ಚಿದ್ದೇವೆ, ತಾವೆಲ್ಲ ಹಚ್ಚಿದ್ದೀರಿ. ಅದರ ಜೊತೆ ಜೊತೆಗೆ
ಭಕ್ತಿ ಆ,
ಹೇಳ್ತಾನೆ, ಆದರೂ ಹಚ್ಚುತ್ತೇನೆ ಹಣತೆಯನ್ನ ಹಣತೆಯನ್ನ. ಆ ಮಾಧ್ಯಮಗಳು ಎಂತ
ಅದರ ಜೊತೆ ಜೊತೆಗೆ.
ಭಕ್ತಿ ಆ, ತುಂಬಾ ಒಳ್ಳೇದಾಗ್ಲಿ, ಆ, ಯಾವುದೇ ಭೇದ ಭಾವ ಇಲ್ಲದೆ ನ್ಯಾಯದಿಂದ ಅಂಡ್ ಸಂಸ್ಥೆಗೆ ಆ, ಒಳ್ಳೆ ರೀತಿ. Thank you so much. ನನ್ನ ಈ ಕಾರ್ಯಕ್ರಮ.
ಆ ಹೆಸರಲ್ಲೇ ಚೇಂಜ್ ಇದೆ. ನಮ್ಮ ಜನ ನ್ಯೂಸ್ ನೋಡಿ ಎಲ್ಲ ಚಾನೆಲ್.